ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ.
ಹಾಸನದ ಮಾಣಿಕ್ಯ ಪ್ರಕಾಶನದ ದಶಮಾನೋತ್ಸವ ಹಾಗೂ ಕರ್ನಾಟಕ ರಾಜ್ಯೋತ್ಸವ ರಾಜ್ಯಮಟ್ಟದ 10ನೇ ಕವಿಕಾವ್ಯ ಸಂಭ್ರಮ 2025 ನವೆಂಬರ್ 2ನೇ ತಾರೀಕು ಭಾನುವಾರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ಹಾಸನದ ಸಾಲಗಾಮೆ ರಸ್ತೆಯ ಅರಳಿಕಟ್ಟಿ ವೃತ್ತದಲ್ಲಿ ಇರುವ ಸಂಸ್ಕೃತ ಭವನದಲ್ಲಿ ಪುಸ್ತಕ ಬಿಡುಗಡೆ, ವಿವಿಧ ದತ್ತಿ ಪ್ರಶಸ್ತಿಗಳು, ಕವಿಗೋಷ್ಠಿ, ರಾಜ್ಯಮಟ್ಟದ ಜನಕಾವ್ಯ ಪ್ರಶಸ್ತಿ, ಹೊಯ್ಸಳ ರಾಜ್ಯ ಪ್ರಶಸ್ತಿ ಸಮಾರಂಭದಲ್ಲಿ ಹಾಸನದ ಕವಯತ್ರಿ ರೇಖಾ ಪ್ರಕಾಶ್ ರವರ ಸಾಹಿತ್ಯದ ಸೇವೆಗಾಗಿ ರಾಜ್ಯಮಟ್ಟದ ಜನ ಕಾವ್ಯ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದ ಸರ್ವಾಧ್ಯಕ್ಷತೆಯನ್ನ ಮುಂಬೈನ ಪ್ರಸಿದ್ಧ ಸಾಹಿತಿ ವಾಣಿ ಶೆಟ್ಟಿಯವರು ವಹಿಸಿಕೊಂಡಿದ್ರು. ಕಾರ್ಯಕ್ರಮವನ್ನು ಮೈಸೂರಿನ ಪ್ರಸಿದ್ಧ ಸಾಹಿತಿಗಳಾದ ಡಾಕ್ಟರ್ ಕೆಎಸ್ ಭಗವಾನ್ ರವರು ಉದ್ಘಾಟಿಸಿದ್ರು. ಕಾರ್ಯಕ್ರಮದಲ್ಲಿ ಮಾಣಿಕ್ಯ ಪ್ರಕಾಶನ ಸಂಸ್ಥಾಪಕರಾದ ಶ್ರೀಮತಿ ದೀಪಾ ಉಪ್ಪಾರ್, ಕೊಟ್ರೇಶ್ ಉಪ್ಪಾರ್, ಶೈಲಜಾ ಹಾಸನ, ಬಾನಂ ಲೋಕೇಶ್, ರಾಜೇಶ್ವರಿ ಹುಲ್ಲೇನಹಳ್ಳಿ ಇನ್ನು ಮುಂತಾದವರು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಲೇಖಕಿ ರೇಖಾ ಪ್ರಕಾಶ್ ರವರು ಕತೆ, ಕವನ, ಲೇಖನ ಬರೆಯುವುದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರ ಸಾಹಿತ್ಯ ಸೇವೆಗೆ 2019ರಲ್ಲಿ ಬೆಂಗಳೂರಿನ ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ನಿಂದ ಕನ್ನಡ ರತ್ನ ಪ್ರಶಸ್ತಿ ಹಾಗೂ 2024ರಲ್ಲಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಅವರಿಂದ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ 2025ರಲ್ಲಿ ಕುಪ್ಪಳ್ಳಿಯ ಕವಿಶೈಲದಲ್ಲಿ ಶರಣ ಸಂಕುಲ ರತ್ನ ಪ್ರಶಸ್ತಿ ಹಾಗೂ ಇದೇ ವರ್ಷ ನವೆಂಬರ್ 2ರಂದು ರಾಜ್ಯಮಟ್ಟದ ಜನಕಾವ್ಯ ಪ್ರಶಸ್ತಿಗೆ ಭಾಜನರಾಗಿರುತ್ತಾರೆ.
ವೇದಿಕೆಯ ಮುಖಾಂತರ ನಿಮಗೆ ಶುಭವನ್ನ ಕೋರುತ್ತಾ ಈ ಒಂದು ಪ್ರಶಸ್ತಿ.
ಉನ್ನತ ಹುದ್ದೆಯ ಪಡೆದರು ಇಂದು ಗಣ್ಯಗೆ ಸರಿಸಮರಲ್ಲ ಎಂದು.